ನಿನ್ನ ಆತ್ಮಬಲವೇ ನಿನಗೊಂದು ದೊಡ್ಡ ಶಕ್ತಿ. ನಿನ್ನ ಮೇಲೆ ನಿನಗೆ ವಿಶ್ವಾಸವಿರಲಿ. Hi everyone, welcome to all in one art and creation channel. ಇವತ್ತಿನ ವಿಡಿಯೋದಲ್ಲಿ ನಾನು ಮ್ಯಾಕ್ರಮ್ ಕೀ ಚೈನನ್ನು ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ. ಮೊದಲಿಗೆ ಮೂರು ಮ್ಯಾಕ್ರಮ್ ಥ್ರೆಡ್ಡನ್ನು ತಗೊಳ್ಬೇಕು. ಇದು ಒಂಥರ ನಾಟ್ ಹಾಕಿದ ತರಹ. ಮೊದಲಿಗೆ ಒಂದರ ಅಡಿಗೆ ಹಾಕ್ಕೊಳ್ಬೇಕು. ನಂತರ ಅದನ್ನೇ ತಗೊಂಡು ಬಂದು ಇನ್ನೊಂದು ತುದಿ ಇರುತ್ತಲ್ವ, ಅದರ ಮೇಲೆ ಅದರ ಮೇಲಿಂದ ಹಾಕ್ಕೊಂಡು ಈ ಕಡೆ ಒಂದು ಹೋಲ್ ಇರುತ್ತಲ್ವ, ಅಲ್ಲಿಂದ ಒಳಗೆ ತಗೊಂಡು ಇನ್ನೊಂದು ಮಿಡಲ್ ಇರುವ ಒಂದು ಥ್ರೆಡ್ಡಿಂದ ಒಳಗೆ ಹಾಕ್ಕೊಂಡು ಎರಡು ದಾರವನ್ನು ಎಳ್ಕೊಳ್ಬೇಕು. ಇದು ಮೂರು ಥ್ರೆಡ್ಡು ಫಸ್ಟಿಗೆ ನಾವು ಯಾವ ರೀತಿ ಇಟ್ಕೊಂಡಿರ್ತೀವೋ ಅದೇ ತರಹ ಕೊನೆವರೆಗೂ ಮೂವ್ ಮಾಡ್ಕೊಳ್ಬೇಕು. ಇದು ತುಂಬ ಈಸಿ ಮೆಥಡ್, ಈಸಿ ಇದೆ ಇದು. ಇದನ್ನು ಡೆಕೋರೇಷನ್ ಆಗಿಯೂ ಯೂಸ್ ಮಾಡಬಹುದು, ಕೀ ಚೈನ್ ಆಗಿಯೂ ಯೂಸ್ ಮಾಡಬಹುದು. art ಅಂದರೆ ಇಷ್ಟೇ ಅಲ್ವಾ ಫ್ರೆಂಡ್ಸ್? ನಾವು ಏನೇ ಒಂಥರ ಬೇಜಾರಲ್ಲಿದ್ರೇನು ಈ ಥರ ಟೈಮ್ ಪಾಸಿಗೆ ಮಾಡಿಕೊಂಡ್ರೆ ನಮ್ಮ ಬೇಜಾರೆಲ್ಲವೂ ಹೋಗ್ಬಿಡುತ್ತೆ. ಹಾಗೆಯೇ ಒಂದು ಮನೆಗೆ ಡೆಕೋರೇಷನ್ ಐಟಮ್ ಸಹ ಸಿಗುತ್ತೆ. ಸೊ ಎಷ್ಟು ಈಸಿಯಾಗಿ ಮಾಡಬಹುದು ಅಲ್ವಾ ಫ್ರೆಂಡ್ಸ್? ಬರೀ ಎರಡು ಮೂರು ನಿಮಿಷದಲ್ಲಿ ಈ ಆರ್ಟನ್ನು ಮಾಡಬಹುದು. ನಂತರ ಈ ಥರ ನೀಟಾಗಿ ಒಂದು ಮಾಡ್ಕೊಂಡ ನಂತರ ಜೋಡಿಸ್ಕೊಳ್ಬೇಕು ನೀಟಾಗಿ. ಮೂರು ಒಂಥರ ಹೋಲ್ ಹೋಲ್ ಥರ ಬರುತ್ತೆ. ಇದು ಇಷ್ಟು ನೀಟಾಗಿ ಬಂದ ನಂತರ ನೋಡಿ, ನಾನು ಯಾವ ರೀತಿ ಮಾ ಯಾವ ರೀತಿ ಮಾಡ್ಕೊಂಡಿದ್ದೀನೋ ನೀವು ಅದೇ ರೀತಿ ಮಾಡ್ಕೊಳ್ಳಿ. ನಾನು ಆವಾಗಲೇ ಹೇಳಿದ ಹಾಗೆ art ಅಂದರೆ ತುಂಬ ಒಂಥರ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಕಲಿತಾ ಕಲಿತಾ ನಮಗೆ ಇಂಟ್ರೆಸ್ಟ್ ತುಂಬಾ ಬರುತ್ತೆ. ನಮಗೆ ಒಂದು ಆರ್ಟನ್ನು ಮಾಡಿದ ನಂತರ ತುಂಬಾ ಅದರಿಂದ ಖುಷಿ ಸಿಗುತ್ತೆ. ನಂತರ ಈ ಥರ ಮಿಡಲ್ ಇರುವ ಎರಡು ಥ್ರೆಡ್ಡನ್ನು ಕಟ್ ಮಾಡಿಕೊಂಡು ಸುಟ್ಕೊಂಡು ಸೈಡಿಗಿರುತ್ತಲ್ವ ಅದಕ್ಕೆ ಜಾಯಿಂಟ್ ಮಾಡ್ಕೊಳ್ಳಿ. ಎರಡೂ ಸೈಡ್ ಅದೇ ಥರ ಮಾಡ್ಕೊಳ್ಳಿ. ಇದನ್ನು ಬಾಗಿಲಿಗೆ ಆ ಕಡೆ ಈ ಕಡೆ ನಾವು ಬಾಗಿಲು ತೋರಣ ಹಾಕಿರ್ತೀವಲ್ವ, ಅದರ ಸೈಡಿಗೂ ಇದನ್ನು ಹಾಕ್ಕೊಳ್ಬಹುದು. ತುಂಬಾ ಮುದ್ದಾಗಿ ತುಂಬಾ ನೀಟಾಗಿ ಚಂದವಾಗಿ ಕಾಣುತ್ತೆ. ಮುಂದಿನ ವಿಡಿಯೋಗಳಲ್ಲಿ ಈ ಥರದ್ದೇ ಬೇರೆ ಬೇರೆ ರೀತಿಯ ಆರ್ಟ್ಗಳು ನಿಮ್ಮ ಮುಂದೆ ಬರುತ್ತವೆ. ನೀವು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡ್ಕೊ ಲೈಕ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಶೇರ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲರಿಗೂ ಶೇರ್ ಮಾಡಿ. ನಂತರ ಈ ಥರ ಎರಡೂ ಸೈಡ್ ಸುಟ್ಕೊಂಡ ನಂತರ ಒಂದು ಥ್ರೆಡ್ಡನ್ನು ಕಟ್ ಮಾಡಿಕೊಂಡು ಇನ್ನೊಂದು ಇದಕ್ಕೆ ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಬೀಡ್ಸನ್ನು ಹಾಕ್ಕೊಂಡಿದ್ದೀನಿ. ಸೊ ಇಷ್ಟೇ ಫ್ರೆಂಡ್ಸ್, ಎಷ್ಟು ನೀಟಾಗಿ ಬಂತಲ್ವಾ ಫ್ರೆಂಡ್ಸ್? ನೀವು ಇದೇ ಥರ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank.